Hello everyone, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಬನ್ನಿ, ಇವತ್ತೊಂದು ಟೇಸ್ಟಿಯಾಗಿ ಈಸಿಯಾಗಿ ಕಡಲೆ ಹಿಟ್ಟಿನ ತಂಬಿಟ್ಟು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಫಾಸ್ಟಾಗಿ. ಫಸ್ಟು ನಾನು ಗ್ಯಾಸ್ ಮೇಲೆ ಒಂದು ಬಾಣಲಿನ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಲ್ಲನ ಹಾಕಿಬಿಟ್ಟು ಪಾಕನ ರೆಡಿ ಮಾಡ್ಕೊಳ್ಳೋಕ್ಕೆ ಬಿಟ್ಕೊಳ್ಳೋಣ. ಪಾಕಕ್ಕೆ ತುಂಬ ನೀರು ಹಾಕೋದೇನು ಬೇಡ, ಸ್ವಲ್ಪ ಬೆಲ್ಲ ಕರಗೋ ಅಷ್ಟು ನೀರು ಹಾಕಿಬಿಟ್ಟು ಪಾಕನ ಮೊದಲಿಗೆ ಕಾಯಕ್ಕಿಟ್ಕೊಳ್ಳೋಣ. ಅದಾದಮೇಲೆ ನಾನು ಇನ್ನೊಂದು ಕಡೆ ಕಡಲೆ ಬೀಜನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾವ ಥರ ಅಂತಂದರೆ ಕಡಲೆ ಬೀಜ ತುಂಬ ಸೀದೋಗಬಾರ್ದು, ಲೋ ಫ್ಲೇಮಲ್ಲೇ ನಾವು ಕಡಲೆ ಬೀಜನ ಹುರ್ಕೊಬೇಕಾಗುತ್ತೆ. ಅದನ್ನು ಸ್ವಲ್ಪ ಮೇಲಿನ ಸಿಪ್ಪೆ ಎಲ್ಲ ಹೋಗೋ ಥರ ಲೈಟಾಗಿ ಲೋ ಫ್ಲೇಮಲ್ಲೇ ಹುರ್ಕೊಂಡು ಅದು ಸಿಪ್ಪೆ ಹಿಂಗೆ ಮುಟ್ಟಿ ನೋಡಿದರೆ ಸಿಪ್ಪೆ ಓಪನ್ ಆಗಿ ಸಿಪ್ಪೆ ಹೋಗಬೇಕು. ಆ ಥರ ಲೈಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಹುರಿದಿರೋ ಕಡಲೆ ಬೀಜನ ಒಂದು ಸೈಡಿಗೆ ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಎಳ್ಳು ಕಾಯ್ದಿರೋ ಅಂಥ ಬಾಣಲಿಗೆನೆ ಎಳ್ಳು ಸ್ವಲ್ಪ ಚಿಟಪಟ ಅನ್ನೋ ಥರ ಹುರಿದು ಎಳ್ಳು ಸಹ ಎತ್ತಿಟ್ಕೊಳ್ಳೋಣ. ಜೊತೆಗೆ ಸ್ವಲ್ಪ ಕೊಬ್ಬರಿನ ನಾನು ಗ್ಯಾಸ್ನ ಆಫ್ ಮಾಡಿದ್ದೀನಿ. ಬಿಸಿಗಿರೋ ಬಾಣಲಿಗೆನೆ ಸ್ವಲ್ಪ ಕೊಬ್ಬರಿ ಹಾಕಿ ಹಾಗೆ ಸ್ವಲ್ಪ ಬಿಸಿ ಮಾಡಿದರೆ ಸಾಕಾಗುತ್ತೆ, ಅದನ್ನೇನು ನಾವು ಹುರಿಯೋ ಅವಶ್ಯಕತೆ ಇಲ್ಲ. ಅದಾದಮೇಲೆ ನಾನು ಒಂದು ಬೌಲಷ್ಟು ಕಡಲೆನ ತೊಗೊಂಡಿದ್ದೀನಿ ಪುಡಿ ಮಾಡೋಕ್ಕೆ. ಒಂದು ಬೌಲಷ್ಟು ತೊಗೊಂಡ್ರೆ ಸಾಕಾಗುತ್ತೆ ಅಂದ್ಕೊತೀನಿ. ಅದೇ ಒಂದು 10-12 ಕಡಲೆ ಹಿಟ್ಟಿನ ತಂಬಿಟ್ಟು ರೆಡಿ ಆಗಿಬಿಡುತ್ತೆ. ಹಾಗಾಗಿ ನಾವು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಅದನ್ನು ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡಿ ಸ್ವಲ್ಪ ಏಲಕ್ಕಿನ ಅದಕ್ಕೆ ಹಾಕ್ಬಿಟ್ಟು ಪುಡಿ ಮಾಡ್ಕೊಳ್ಳೋಣ. ಜೊತೆಗೆ ಸ್ವಲ್ಪ ಹುರಿದಿರೋ ಅಂಥ ಕಡಲೆ ಬೀಜ, ಅದ್ರ ಜೊತೆಗೆ ಸ್ವಲ್ಪ ಎಳ್ಳು, ಸ್ವಲ್ಪ ಕೊಬ್ಬರಿನ ಹಾಕಿ ಪುಡಿ ಮಾಡಿ ಎತ್ತಿಟ್ಕೊಂಡು ನಾವು ಈ ಮೊದಲು ಪುಡಿ ಮಾಡಿಟ್ಕೊಂಡಿರೋ ಅಂಥ ಕಡಲೆ ಹಿಟ್ಟಿನ ಜೊತೆಗೇ ಅದನ್ನು ಮಿಕ್ಸ್ ಮಾಡಿ ಎಲ್ಲನೂ ಹಾಕೋಣ. ಇದ್ರ ಜೊತೆಗೆ ನಾನು ಹೆಚ್ಚಿಟ್ಟಿರೋ ಅಂಥ ಕೊಬ್ಬರಿ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಕೊಬ್ಬರಿನ ತುರಿದಿರೋ ಅಂಥ ಕೊಬ್ಬರಿನೂ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಎಳ್ಳು ಹಾಕಿದ್ದೀನಿ. ಪಾಕ ಅಷ್ಟೇ ತುಂಬ ತೆಳುವಾಗಿರೋ ಅಂಥ ಪಾಕ ಆಗಬೇಕು. ಸ್ವಲ್ಪ ಗಟ್ಟಿಗಿದ್ರೂ ನಡೆಯುತ್ತೆ, ಬಟ್ ಬಿಸಿನ ನೋಡಿಕೊಂಡು ನಾವು ಉಂಡೆನ ಕಟ್ಕೊಬೇಕಾಗುತ್ತೆ. ಇಲ್ಲ ಅಂತಂದರೆ ಕೈ ಸುಡುತ್ತೆ. ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಉಂಡೆ ಕಟ್ಕೊಂಡ್ರೆ ರೆಡಿ ಆಗಿಬಿಡುತ್ತೆ. ಪಾಕ ಗಟ್ಟಿ ಆಯಿತು ಅಂತ ಅನಿಸಿದರೆ ಸ್ವಲ್ಪ ಗ್ಯಾಸ್ ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಕಟ್ಕೊಂಡ್ರೆ ಬೇಗ ಆಗಿಬಿಡುತ್ತೆ. ನೋಡಿ, ಆಲ್ರೆಡಿ ರೆಡಿ ಆಗೋಯ್ತು ತಂಬಿಟ್ಟು. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching. Thank you so much.